Siddaramaiah ನವ್ರಿಗೆ ತೊಡೆ ತಡ್ತಾರೆ ಅವ್ರು ಯಾರೋ ಕಲ್ಲಡ್ಕ ಪ್ರಭಾಕರ್ ಅವರು, ಹಾಕ್ಸಿ ನೋಡೋಣ, ಹಿಜಾಬ್ ವಾಪಸ್ ತಗೊಳ್ಳಿ ನೋಡೋಣ ಅಂತ. ಇನ್ನಿಡೀ ರಾಜ್ಯಾದ್ಯಂತ 1.5 ಕೋಟಿ ಮಕ್ಕಳಿದ್ದಾರೆ, ಸ್ಕೂಲ್ ಮಕ್ಕಳು, ಅವ್ರಿಗೆಲ್ಲ ನೀವು ಕೇಸರಿ ಶಾಲ್ ಹಾಕ್ಸ್ತೀರಾ? ಕೇಸರಿ ಶಾಲ್ ಹಾಕ್ಸ್ಬಿಟ್ಟು ಮಾಡಿ ಮತ್ತೆ ನೋಡೋಣ, ನಿಮ್ಗೆ ತಾಕತ್ತಿದ್ರೆ ಮಾಡಿ ಅಂತ ಹೇಳಿದ್ರೆ, ನಿಮಗೆ ತಾಕತ್ತಿದ್ರೆ ಮಾಡಿಸಿ. ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ KPCC ವತಿಯಿಂದ, ಏನು ಹಿಜಾಬ್ ವಿಚಾರ ಸುಪ್ರೀಂ ಕೋರ್ಟಲ್ಲಿದೆ, ಅದರ ಆಗು ಹೋಗುಗಳನ್ನು ಪರಿಶೀಲನೆ ಮಾಡಿದ ನಂತರ ವಾಪಸ್ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದರೆ 100ಕ್ಕೆ 100ರಷ್ಟು ವಾಪಸ್ ತಗೋತೀವಿ. ಹಿಜಾಬ್ಗೂ ಬುರ್ಕಾಗೂ ವ್ಯತ್ಯಾಸಗಳಿದಾವೆ ಸ್ವಾಮಿ. ಮಾಧ್ಯಮಗಳಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಹಿಜಾಬ್ ಅಂದ ತಕ್ಷಣ ಬುರ್ಕಾನ ಮಾತ್ರ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. Burqa is totally different. Nobody has encourage burqa. Only scarf, ತಲೆಗೆ ಹಾಕುವಂಥ ಒಂದು ಸ್ಕ್ರಾಪ್, ಅದು ಸ್ಕಾರ್ಪನು ಕೂಡ ಆ ಯೂನಿಫಾರ್ಮ್ ಕಲರಲ್ಲೇ ಇರುತ್ತೆ. ವೈಟ್ ಕಲರ್ ಯೂನಿಫಾರ್ಮ್ ಇದ್ದರೆ ವೈಟ್ ಕಲರ್ ಸ್ಕಾರ್ಪ್ ಹಾಕತ್ತಾರೆ. ಅದಿರಲಿ, ಅದು ಚರ್ಚೆ ಮಾಡುವಂಥದ್ದು ಬೇಡ. ನಾವು we are not interested in going for argument. Siddaramaiah ನವರು ಅದು ಕೊಟ್ಟಂಥ ಹೇಳಿಕೆಯನ್ನು ತಿರುಚಿ ದಿನನಿತ್ಯ ಇಡೀ ದೇಶದಲ್ಲಿ ಆಗ್ತಾ ಇರುವಂಥ ಅನಾಹುತಗಳನ್ನು ಬಿಟ್ಟು ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇರುವಂಥದ್ದು ದುರ್ದೈವದ ಸಂಗತಿ
ಸರ್, ಅಂದರೆ ಮಂಡ್ಯದಲ್ಲಿ ಪೊಲೀಸ್ನವ್ರ ಫೇಲ್ಯೂರ್ ಅಂತನಾ?
ಅಲ್ಲ. ಇದು ಕಾಣಿಸ್ತಾ ಇದೆಯಲ್ಲ, ನಿನ್ನೆ ದಿವಸ ಮಸೀದಿ ಒಳಗಡೆ ನುಗ್ಗಿ ಕಲ್ಲೊಡೆದು ಏನಾದರೂ ಅನಾಹುತ ಮಾಡಿ ದೇಶಾದ್ಯಂತ ಹಿಂದೂ ಮುಸ್ಲಿಮ್ಸ್ನ ಗಲಾಟೆ ಸೃಷ್ಟಿ ಮಾಡುವಂಥದ್ದಕ್ಕೆ ನಿನ್ನೆ ಒಂದು ಹುನ್ನಾರ ಆಗಿತ್ತು.
ಅಲ್ಲ, ನೀವೇ ಹೇಳ್ತಿದ್ದೀರ ಅದನ್ನು. ಇದು ಪೊಲೀಸ್ ಫೇಲ್ಯೂರ್ ಅಲ್ಲಿ.
I am asking the police, how come you have given the permission to have close circuit yatra? Jama ಮಸೀದಿ ಮುಂದೆ ಸುತ್ತನೂ ತಿರುಗುವಂಥದ್ದು ಒಂದು ಯಾತ್ರೆ ಅದು. ಅದೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಎಂಡಾಗುವಂಥದ್ದು ನಾವು ಕಂಡಿದ್ದೀವಿ. ಆ ಮಸೀದಿ ಸುತ್ತನೇ ಸುತ್ತುವಂಥ ಕೆಲಸ, ಕಲ್ಲೊಡೆಯುವಂಥ ಕೆಲಸ, ಮತ್ತೊಂದು ಇನ್ನೊಂದು ಒಳಗಡೆ ನುಗ್ಗುವಂಥ ಕೆಲಸ ಮಾಡುವಂಥದ್ದಕ್ಕೆ ನೀವು ಎಲ್ಲಿ ಹೆಂಗೆ ಅವಕಾಶವನ್ನು ಕೊಟ್ರಿ ಪೊಲೀಸ್ನವರು?
ಅಲ್ಲಿ ಅದು ಊರು ಇಲ್ಲ ಅಲ್ಲಿ, ಬರೀ ಮಸೀದಿ ಮಾತ್ರ.
ಅಂದರೆ ಪೊಲೀಸ್ ಊರಿಲ್ಲ ಅಲ್ಲಿ, ಬರೀ ಮಸೀದಿ ಸುತ್ತನ ಸರ್ಕ್ಯೂಟ್ ಯಾತ್ರೆ ಅಂತ ಹೊಸದಾಗ ಒಂದು ಹೆಸರು ಕೊಟ್ಟಿದ್ದೀರಿ ನೀವು. How this can happen? Where is the instruction? IPS officer, whether you are being completely controlled by government of India or Amit Shah, or you are working under Karnataka state government? ಪ್ರಶ್ನೆ ಆಗಬೇಕು. ನನ್ನ ವ್ಯೂನಲ್ಲಿ ನಾವು ಇದು ಸೀರಿಯಸ್ ಆಗಿ ಸರ್ಕಾರ ಪರಿಗಣಿಸಬೇಕು. ಅಲ್ಲಿನ SP ಮತ್ತು DCಗೆ ಡೆಫಿನೆಟಾಗಿ ಮಾಹಿತಿ ನಮ್ಮ ಇದನ್ನು ಕೇಳಬೇಕು, they have to clarification ಕೇಳಬೇಕು.
clarification.
ಏನು ಅದು ಯಾಕೆ ಅದು ಆ ರೀತಿ ಆಗುತ್ತೆ ಅನ್ನೋ ಆಯಿತು ಅನ್ನುವಂಥದ್ದು ಕೇಳಬೇಕು, ಸರ್ಕಾರ ಕೇಳಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಎರಡನೇದು, ಈ PralhadJoshi ಅಂತ ಕೇಂದ್ರ ಮಂತ್ರಿ, ಪಾಪ ಅವ್ರು ಅನ್ಕೊಂಡವರೇ ಇಡೀ ಪ್ರಪಂಚದಲ್ಲಿ ನಾನು ಒಬ್ಬನೇ ಬುದ್ಧಿವಂತ ಅಂತ.
ಈ PralhadJoshiಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, ರಾಜ್ಯ ಸರ್ಕಾರದ ಜನತೆಯ ಬಗ್ಗೆ ಏನಾದರೂ ಕಿಂಚಿತ್ತು ಕಾಳಜಿ ಇದ್ದರೆ, ಪ್ರತಿ ಬಾರಿ ನಾವು ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀವಿ, narendramodiಯವರು ಪಕ್ಕದಲ್ಲೇ ರೈಟ್ ಹ್ಯಾಂಡ್ ಸೈಡಲ್ಲಿ ಹೋಗ್ತಾ ಇರುವಂಥ ಒಬ್ಬ ವ್ಯಕ್ತಿ, narendramodiಯವರು ಕ್ಲೋಸ್ ಇರ್ಬೋದು, parliamentary affairs minister, coal minister, ನಮ್ಮ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡುವಂಥ ವ್ಯಕ್ತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.